ಈ sandur ಸೋಲು ಗೆಲುವಿನ ಲೆಕ್ಕವನ್ನ ಒಮ್ಮೆ ಗಮನಿಸ್ತಾ ಹೋಗೋದಾದ್ರೆ, sandur ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋದು ಮತ್ತೊಮ್ಮೆ ಇಲ್ಲಿ ಖಾತ್ರಿ ಆಗಿದೆ. ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಅಂದ್ರೆ ಇಲ್ಲಿ ಜನಾರ್ದನ್ ರೆಡ್ಡಿ ಅವರು ನೇರವಾಗಿ ಸವಾಲನ್ನ ಹಾಕಿದ್ರು, ನಾವು ಗೆದ್ದೇ ಗೆಲ್ತೀವಿ ಅಂತೇಳಿ. ಹಾ ಆದ್ರೆ ಕಾಂಗ್ರೆಸ್ನ ಭದ್ರಕೋಟೆ ಆಗಿದ್ದಿದ್ದು ಸಂಡೂರವರು. tukaram ಅವರು ನಿರಂತರವಾಗಿ ಕಳೆದ ಹದಿಮೂರು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಂಥವ್ರು. ಬಳ್ಳಾರಿಗೆ ಹೋಗ್ತಾರೆ, ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ, ಶ್ರೀರಾಮುಲು ಅಗೇನ್ಸ್ಟ್ ಭರ್ಜರಿಯಾಗಿ ಗೆಲುವನ್ನ ಸಾಧಿಸ್ತಾರೆ. ಅವರಿಂದ ತೆರವಾದಂತ ಕ್ಷೇತ್ರ ಪತ್ನಿಗೆ ಕೊಡಿಸ್ತಾರೆ, ಟಿಕೆಟ್ ಅನ್ನ ಕೊಡಿಸುವಷ್ಟರಲ್ಲಿ ಯಶಸ್ವಿಯಾಗಿದ್ದಾರೆ, ಗೆಲುವು ಕೂಡ ಆಗಿದೆ. ಸೊ ಅಲ್ಲಿಗೆ sandur ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋದು ಮತ್ತೊಮ್ಮೆ ಇಲ್ಲಿ ಸಾಬೀತಾಗಿದೆ. ಏನು ವರ್ಕೌಟ್ ಆಗಿರ್ಬೋದು ಹಾಗಾದ್ರೆ? ಇಲ್ಲಿ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಫುಲ್ ಫ್ಲೆಡ್ಜ್ ಅಲ್ಲಿ ವರ್ಕೌಟ್ ಆಗಿದೆ. ಟೀಕೆ ಟಿಪ್ಪಣಿಗಳು, ಆರೋಪಗಳು ಇದ್ಯಾವುದು ಕೂಡ ವರ್ಕೌಟ್ ಆಗಿಲ್ಲ. ಆದ್ರೆ ಐದು ಗ್ಯಾರಂಟಿ ಇಲ್ಲಿ ಫುಲ್ ವರ್ಕೌಟ್ ಆಗಿದೆ ಅನ್ನೋ ಚರ್ಚೆ ಶುರುವಾಗಿದೆ. ಅಷ್ಟೇ ಅಲ್ಲದೆ ಈ sandur, ಅದರಲ್ಲೂ ಬಳ್ಳಾರಿ ಭಾಗದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಕ್ಷೇತ್ರದಲ್ಲಿ ತುಂಬಾ ಓಡಾಟವನ್ನ ಮಾಡಿದ್ರು, ಕ್ಷೇತ್ರವನ್ನ ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಿದ್ರು, ಕೆಲಸವನ್ನ ಕೂಡ ಹಾಗೇ ಮಾಡಿದ್ರು. ಈ ಕ್ಷೇತ್ರದಲ್ಲಿ ಇದ್ದುಕೊಂಡೇ ಕೆಲಸ ಮಾಡಿದ್ರಲ್ಲ, ತಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರಲ್ಲ, ಇದು ಕೂಡ ಒಂದು ಗೆಲುವಿಗೆ ಕಾರಣ ಆಯ್ತು ಅಂತ ಹೇಳಲಾಗ್ತಾ ಇದೆ. ಮೂರು ದಿನ ಸಂಡೂರಲ್ಲೇ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಠಿಕಾಣಿಯನ್ನ ಹೂಡಿದ್ರು. ಮೂರು ದಿನ ಸಿದ್ದರಾಮಯ್ಯ ಅವರು ಅಲ್ಲಿ ಠಿಕಾಣಿಯನ್ನ ಹೂಡಿದ್ರು, ಭರ್ಜರಿಗೆ ಭಾಷಣವನ್ನ ಮಾಡಿದ್ರು, ಭರ್ಜರಿಗೆ ಪ್ರಚಾರವನ್ನ ಮಾಡಿದ್ರು. ಇದು ಕೂಡ ಇಲ್ಲಿ ಪ್ಲಸ್ ಪಾಯಿಂಟ್ ಅಂತ ಹೇಳಲಾಗ್ತದೆ. ಸಿದ್ದರಾಮಯ್ಯ ಅವರು ಪ್ರತಿ ಭಾಷಣದಲ್ಲೂ ಕೂಡ ಗ್ಯಾರಂಟಿ ವಿಚಾರವಾಗಿ ಮತದಾರರಲ್ಲಿ ಮನದಟ್ಟು ಮಾಡುವಂತ ಕೆಲಸವನ್ನ ಮಾಡಿದ್ರು. ಅದು ವರ್ಕೌಟ್ ಆಗಿದೆ. ಗ್ಯಾರಂಟಿ ಯೋಜನೆ ಒಂದು ಕಡೆ, ಆ ಗ್ಯಾರಂಟಿಯನ್ನ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸುವಂತ ಕೆಲಸವನ್ನ ತಮ್ಮ ಭಾಷಣದ ಮೂಲಕ ಮಾಡಿದ್ದು ಸಿಎಂ ಸಿದ್ದರಾಮಯ್ಯ ಅವರು. ಸೊ ಇಲ್ಲಿ ಸಿದ್ದರಾಮಯ್ಯ ಅವರ ಪ್ರಚಾರ ಇತ್ತಲ್ಲ, ಮೂರು ದಿನ ಸಂಡೂರಲ್ಲಿ ಠಿಕಾಣಿ ಹೂಡಿ ಪ್ರಚಾರವನ್ನ ಮಾಡಿದ್ದು ಕಾಂಗ್ರೆಸ್ಗೆ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಆಯ್ತು. ಹದಿನಾರು ವರ್ಷಗಳಲ್ಲಿ ಸಂಸದ tukaram ಅವರು ಮಾಡಿದ ಅಭಿವೃದ್ಧಿಗಳು ವರ್ಕೌಟ್ ಆಗಿದೆ. ಕ್ಷೇತ್ರದಲ್ಲಿ ಮಾಡಿದಂತ ಅಭಿವೃದ್ಧಿ ಅದು ಕೂಡ ಇಲ್ಲಿ ಪತ್ನಿ annapoorana tukaram ಅವರ ಕೈ ಹಿಡಿಯೋದಕ್ಕೆ ಸಾಧ್ಯ ಆಯ್ತು ಅನ್ನುವ ಮಾತುಗಳು ಕೂಡ ಇದೆ. ಇನ್ನು tukaram ಅವರ ಪತ್ನಿ annapoorana tukaram ಅವರು ಸರಳ ವ್ಯಕ್ತಿತ್ವವುಳ್ಳಂತ ಅಭ್ಯರ್ಥಿ ಅಂತೇಳಿ ಗುರುತಿಸ್ಕೊಂಡಿದ್ರು.
Sandur ಕ್ಷೇತ್ರದಲ್ಲಿ ಮೊದಲೇ ಬಿಜೆಪಿ ವಿರೋಧಿ ಅಲೆ ಇತ್ತು, ಅಲ್ಲಿ ಆಂಟಿ ಇನ್ಕಮೆನ್ಸಿ ಇತ್ತು, ಅಂದ್ರೆ ಬಿಜೆಪಿ ವಿರೋಧಿ ಅಲೆ ಜಾಸ್ತಿ ಇತ್ತು. ಅಷ್ಟೇ ಅಲ್ಲದೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರ ಪಡೆಯನ್ನ ಬಹಳಷ್ಟು ಬಲಿಷ್ಠವನ್ನ ಮಾಡೋದ್ರಲ್ಲಿ ಇಲ್ಲಿ ಯಶಸ್ವಿ ಆಗಿತ್ತು. ಅಷ್ಟೇ ಅಲ್ಲ, ಅಲ್ಪಸಂಖ್ಯಾತ ಆಗಿರ್ಬೋದು, ಕುರುಬ ಸಮುದಾಯದವರಾಗಿರ್ಬೋದು, ಎಸ್ ಸಿ ಮತಗಳು ಕೂಡ ಇಲ್ಲಿ ವರ್ಕೌಟ್ ಆಗಿದ್ದು, ಪ್ಲಸ್ ಆಗಿದ್ದು ಕಾಂಗ್ರೆಸ್ಗೆ. ಯಾಕೆ ಸಿ ಎಂ ಸಿದ್ದರಾಮಯ್ಯ ಅವರು ಮೂರು ದಿನ ಅಲ್ಲೇ ಠಿಕಾಣಿ ಹೂಡಿದ್ರು? ಅಲ್ಲಿ ಅಹಿಂದ ಮತಗಳು ಕೈ ಹಿಡಿಯೋದು ಚೆನ್ನಾಗಿ ಗೊತ್ತಿತ್ತು. ಹಾಗಂತ Shiggaon ಇನಾಗೇನಿಲ್ಲ, Shiggaon ಇನಲ್ಲೂ ಕೂಡ ಅಹಿಂದ ಮತಗಳೇ ಅಲ್ಲಿ ಕೈ ಹಿಡಿದಿರೋದು ಕಾಂಗ್ರೆಸ್ ಅಭ್ಯರ್ಥಿಗೆ. ಇಲ್ಲೂ ಕೂಡ ಆ ಕುರುಬ ಸಮುದಾಯ ಹಾಗೆ ಎಸ್ ಸಿ ಮತಗಳು, ಅಲ್ಪಸಂಖ್ಯಾತ ಮತಗಳು ಕೈ ಹಿಡಿದಿರೋದು ಮತ್ತೊಮ್ಮೆ ಸಾಬೀತಾಗಿದೆ. ಆ ಮೂಲಕ Sandur ಮತ್ತೊಮ್ಮೆ ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಜನತಾ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಕ್ಕಿದೆ. ಈ Sandur ಸೋಲು ಗೆಲುವಿನ ಲೆಕ್ಕವನ್ನ ಒಮ್ಮೆ ಗಮನಿಸ್ತಾ ಹೋಗೋದಾದ್ರೆ, Sandur ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋದು ಮತ್ತೊಮ್ಮೆ ಇಲ್ಲಿ ಖಾತ್ರಿ ಆಗಿದೆ. ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಅಂದ್ರೆ ಇಲ್ಲಿ ಜನಾರ್ದನ್ ರೆಡ್ಡಿ ಅವರು ನೇರವಾಗಿ ಸವಾಲನ್ನ ಹಾಕಿದ್ರು, ನಾವು ಗೆದ್ದೇ ಗೆಲ್ತೀವಿ ಅಂತೇಳಿ. ಆ ಆದ್ರೆ ಕಾಂಗ್ರೆಸ್ನ ಭದ್ರಕೋಟೆ ಆಗಿದ್ದಿದ್ದು ಸಂಡೂರವರು tukaram ಅವರು. ನಿರಂತರವಾಗಿ ಕಳೆದ ಹದಿಮೂರು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಂಥವ್ರು. ಬಳ್ಳಾರಿಗೆ ಹೋಗ್ತಾರೆ, ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ, ಶ್ರೀರಾಮುಲು ಅಗೇನ್ಸ್ಟ್ ಭರ್ಜರಿಯಾಗಿ ಗೆಲುವನ್ನ ಸಾಧಿಸ್ತಾರೆ. ಅವರಿಂದ ತೆರವಾದಂತ ಕ್ಷೇತ್ರ ಪತ್ನಿಗೆ ಕೊಡಿಸ್ತಾರೆ, ಟಿಕೆಟ್ ಅನ್ನ ಕೊಡಿಸೋಷ್ಟರಲ್ಲಿ ಯಶಸ್ವಿ ಆಗಿದ್ದಾರೆ, ಗೆಲುವು ಕೂಡ ಆಗಿದೆ. ಸೊ ಅಲ್ಲಿಗೆ Sandur ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋದು ಮತ್ತೊಮ್ಮೆ ಇಲ್ಲಿ ಸಾಬೀತಾಗಿದೆ. ಏನು ವರ್ಕೌಟ್ ಆಗಿರ್ಬೋದು ಹಾಗಾದ್ರೆ ಇಲ್ಲಿ? ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಫುಲ್ ಫ್ಲೆಡ್ಜ್ ಅಲ್ಲಿ ವರ್ಕೌಟ್ ಆಗಿದೆ. ಟೀಕೆ ಟಿಪ್ಪಣಿಗಳು, ಆರೋಪಗಳು ಇದ್ಯಾವುದು ಕೂಡ ವರ್ಕೌಟ್ ಆಗಿಲ್ಲ. ಆದ್ರೆ ಐದು ಗ್ಯಾರಂಟಿ ಇಲ್ಲಿ ಫುಲ್ ವರ್ಕೌಟ್ ಆಗಿದೆ ಅನ್ನೋ ಚರ್ಚೆ ಶುರುವಾಗಿದೆ. ಅಷ್ಟೇ ಅಲ್ಲದೆ ಈ Sandur, ಅದರಲ್ಲೂ ಬಳ್ಳಾರಿ ಭಾಗದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಕ್ಷೇತ್ರದಲ್ಲಿ ತುಂಬಾ ಓಡಾಟವನ್ನ ಮಾಡಿದ್ರು, ಕ್ಷೇತ್ರವನ್ನ ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಿದ್ರು, ಕೆಲಸವನ್ನ ಕೂಡ ಹಾಗೇ ಮಾಡಿದ್ರು. ಈ ಕ್ಷೇತ್ರದಲ್ಲಿ ಇದ್ದುಕೊಂಡೇ ಕೆಲಸ ಮಾಡಿದ್ರಲ್ಲ, ತಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರಲ್ಲ, ಇದು ಕೂಡ ಒಂದು ಗೆಲುವಿಗೆ ಕಾರಣ ಆಯ್ತು ಅಂತ ಹೇಳಲಾಗ್ತಾ ಇದೆ. ಮೂರು ದಿನ ಸಂಡೂರಲ್ಲೇ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಠಿಕಾಣಿಯನ್ನ ಹೂಡಿದ್ರು. ಮೂರು ದಿನ ಸಿದ್ದರಾಮಯ್ಯ ಅವರು ಅಲ್ಲಿ ಠಿಕಾಣಿಯನ್ನ ಹೂಡಿದ್ರು, ಭರ್ಜರಿಗೆ ಭಾಷಣವನ್ನ ಮಾಡಿದ್ರು, ಭರ್ಜರಿಗೆ ಪ್ರಚಾರವನ್ನ ಮಾಡಿದ್ರು. ಇದು ಕೂಡ ಇಲ್ಲಿ ಪ್ಲಸ್ ಪಾಯಿಂಟ್ ಅಂತ ಹೇಳಲಾಗ್ತದೆ. ಸಿದ್ದರಾಮಯ್ಯ ಅವರು ಪ್ರತಿ ಭಾಷಣದಲ್ಲೂ ಕೂಡ ಗ್ಯಾರಂಟಿ ವಿಚಾರವಾಗಿ ಮತದಾರರಲ್ಲಿ ಮನದಟ್ಟು ಮಾಡುವಂತ ಕೆಲಸವನ್ನ ಮಾಡಿದ್ರು. ಅದು ವರ್ಕೌಟ್ ಆಗಿದೆ. ಗ್ಯಾರಂಟಿ ಯೋಜನೆ ಒಂದು ಕಡೆ, ಆ ಗ್ಯಾರಂಟಿಯನ್ನ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸುವಂತ ಕೆಲಸವನ್ನ ತಮ್ಮ ಭಾಷಣದ ಮೂಲಕ ಮಾಡಿದ್ದು ಸಿಎಂ ಸಿದ್ದರಾಮಯ್ಯ ಅವರು. ಸೊ ಇಲ್ಲಿ ಸಿದ್ದರಾಮಯ್ಯ ಅವರ ಪ್ರಚಾರ ಇತ್ತಲ್ಲ, ಮೂರು ದಿನ ಸಂಡೂರಲ್ಲೇ ಠಿಕಾಣಿ ಹೂಡಿ ಪ್ರಚಾರವನ್ನ ಮಾಡಿದ್ದು ಕಾಂಗ್ರೆಸ್ಗೆ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಆಯ್ತು. ಹದಿನಾರು ವರ್ಷಗಳಲ್ಲಿ ಸಂಸದ tukaram ಅವರು ಮಾಡಿದ ಅಭಿವೃದ್ಧಿಗಳು ವರ್ಕೌಟ್ ಆಗಿದೆ. ಕ್ಷೇತ್ರದಲ್ಲಿ ಮಾಡಿದಂತ ಅಭಿವೃದ್ಧಿ ಅದು ಕೂಡ ಇಲ್ಲಿ ಪತ್ನಿ annapoorana tukaram ಅವರ ಕೈ ಹಿಡಿಯೋದಕ್ಕೆ ಸಾಧ್ಯ ಆಯ್ತು ಅನ್ನುವ ಮಾತುಗಳು ಕೂಡ ಇದೆ. ಇನ್ನು tukaram ಅವರ ಪತ್ನಿ annapoorana tukaram ಅವರು ಸರಳ ವ್ಯಕ್ತಿತ್ವವುಳ್ಳಂಥ ಅಭ್ಯರ್ಥಿ ಅಂತೇಳಿ ಗುರುತಿಸ್ಕೊಂಡಿದ್ರು. Sandur ಕ್ಷೇತ್ರದಲ್ಲಿ ಮೊದಲೇ ಬಿಜೆಪಿ ವಿರೋಧಿ ಅಲೆ ಇತ್ತು, ಅಲ್ಲಿ ಆಂಟಿ ಇನ್ಕಮೆನ್ಸಿ ಇತ್ತು, ಅಂದ್ರೆ ಬಿಜೆಪಿ ವಿರೋಧಿ ಅಲೆ ಜಾಸ್ತಿ ಇತ್ತು. ಅಷ್ಟೇ ಅಲ್ಲದೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರ ಪಡೆಯನ್ನ ಬಹಳಷ್ಟು ಬಲಿಷ್ಠವನ್ನ ಮಾಡೋದ್ರಲ್ಲಿ ಇಲ್ಲಿ ಯಶಸ್ವಿ ಆಗಿತ್ತು. ಅಷ್ಟೇ ಅಲ್ಲ, ಅಲ್ಪಸಂಖ್ಯಾತ ಆಗಿರ್ಬೋದು, ಕುರುಬ ಸಮುದಾಯದವರಾಗಿರ್ಬೋದು, ಎಸ್ ಸಿ ಮತಗಳು ಕೂಡ ಇಲ್ಲಿ ವರ್ಕೌಟ್ ಆಗಿದ್ದು, ಪ್ಲಸ್ ಆಗಿದ್ದು ಕಾಂಗ್ರೆಸ್ಗೆ. ಯಾಕೆ ಸಿ ಎಂ ಸಿದ್ದರಾಮಯ್ಯ ಅವರು ಮೂರು ದಿನ ಅಲ್ಲೇ ಠಿಕಾಣಿ ಹೂಡಿದ್ರು? ಅಲ್ಲಿ ಅಹಿಂದ ಮತಗಳು ಕೈ ಹಿಡಿಯೋದು ಚೆನ್ನಾಗಿ ಗೊತ್ತಿತ್ತು. ಹಾಗಂತ Shiggaon ಇನಾಗೇನಿಲ್ಲ, Shiggaon ಇನಲ್ಲೂ ಕೂಡ ಅಹಿಂದ ಮತಗಳೇ ಅಲ್ಲಿ ಕೈ ಹಿಡಿದಿರೋದು ಕಾಂಗ್ರೆಸ್ ಅಭ್ಯರ್ಥಿಗೆ. ಇಲ್ಲೂ ಕೂಡ ಆ ಕುರುಬ ಸಮುದಾಯ ಹಾಗೆ ಎಸ್ ಸಿ ಮತಗಳು, ಅಲ್ಪಸಂಖ್ಯಾತ ಮತಗಳು ಕೈ ಹಿಡಿದಿರೋದು ಮತ್ತೊಮ್ಮೆ ಸಾಬೀತಾಗಿದೆ. ಆ ಮೂಲಕ Sandur ಮತ್ತೊಮ್ಮೆ ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಜನತಾ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಕ್ಕಿದೆ.